ನಮ್ಮ ರಾಷ್ಟ್ರದವನು ಮಾವಿನ ಹಣ್ಣು ಮೂಲೆಯಲ್ಲಿ ನಮ್ಮ ಕಂಜಿ ನಾ ಟೊಮೆಟೊ
ಇಂಥ ಒಂದು ಒಳ್ಳೆ ಸಿನಿಮಾ ಆಗಿರೋದು ನಾವು ಬಹಳ ಖುಷಿಯಾದ ವಿಷಯ. ಆ ಭಾಷೆ ಕೇಳಕ್ಕೆ ಒಂದ್ಸಲ ನಾವು ಡೈಲಿ ಮಾಡ್ಬೇಕಾದ್ರೆ ಸುಮ್ಮನೆ ತಮಾಷೆ ಮಾತಾಡ್ತಾ ಇರ್ತೀವಿ. ಇವತ್ತು ನಾನು ಈ ಮಕ್ಕಳ ಜೊತೆ ಸೇರಿ ನಾವು ತಮಾಷೆ ಮಾತಾಡೋಕೆ ಶುರು ಮಾಡಿದ್ವಿ.
Thanks.
ಯಾಕೆ thanks? ನಾನ್ thanks ಅನ್ಬೇಕ್ರಿ, ಇಷ್ಟ ಒಳ್ಳೆ ಸಿನಿಮಾ ಮಾಡಿದ್ದೀರ.
ನೀವು ನೋಡಕ್ ಪಿಕ್ಚರ್ ನೀವು ನಮಗ್ ನಮ್ ಪಿಕ್ಚರ್ ನೋಡಕ್
ಇಲ್ರಿ, ಅದೇ ನೀವು ಇಂಥ ಇಲ್ಲಿ ನಾವ್ ಎಷ್ಟು ಸಿನಿಮಾ ಮಾಡಿದ್ವಿ, ಇಂಥ ಒಂದು ಒಳ್ಳೆ ಸಿನಿಮಾ ತೋರಿಸಿದ್ರಿ ನಮ್ಗೆ, ಅದಕ್ಕೆ thanks ಅನ್ಬೇಕು ನಾವು.
ನಮ್ಗಲ್ರಿ, ಡೈರೆಕ್ಟರ್.
ಡೈರೆಕ್ಟರ್ ಆಯುಷ್ ಮಲ್ಲಿ ಅಂತ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಬಹಳ ಅದ್ಭುತವಾದ ಒಂದು ವೆರಿ ಸಿಂಪಲ್ ಸಬ್ಜೆಕ್ಟ್ ನ ಬಹಳ ಅದ್ಭುತವಾಗಿ ಆಡಂಬರ ಇಲ್ದೇನೆ ನಮ್ಮ ಲೊಕೇಶನ್ ಏನ್ ಬೇಕೋ, ಈ ಮಕ್ಕಳಿಗೆ ಏನ್ ಬೇಕೋ, ಕಂಟೆಂಟ್ ಏನ್ ಬೇಕು. ಕಂಟೆಂಟ್ ಯೂಶುವಲ್ ಏನಂತಾರೆ, ಇದಕ್ಕೆ ಏನಿದೆ ರಿಚ್ನೆಸ್ ಇದೆ, ರಿಚ್ನೆಸ್ ಏನಿಲ್ಲ, ಕಥೆನೇ ರಿಚ್ನೆಸ್. ದುಡ್ಡು ಖರ್ಚು ಮಾಡ್ಬಿಟ್ಟು ಬಾಂಬ್ ಬ್ಲಾಸ್ಟ್ ಮಾಡಿದ್ರೆ ಪಿಕ್ಚರ್ ಅಲ್ಲ. ಸಿನಿಮಾನ ಈ ರೀತಿ ಸಿಂಪಲ್ ಆಗಿ ತೋರಿಸಿ ಜನಗಳ ಕೆಳಿಬೋದು ಅಂದ್ಬಿಟ್ಟು ಪಪ್ಪಿ ಅದ್ಭುತವಾಗಿ ವಂಡರ್ಫುಲ್ ಸಿನಿಮಾ. ಇವತ್ತು ನೋಡಿದಾಗ ಈ ಜನಗಳ ಜೊತೆ ನೋಡಿದಾಗ ಎಷ್ಟು ಜನ ಎಂಜಾಯ್ ಮಾಡ್ತಾರೆ ಈ ಸಿನಿಮಾ. ಇಲ್ಲಿ ನಮಗೂ ಬಹಳ ಹೆಮ್ಮೆ ಅನ್ಸುತ್ತೆ. ಯಾಕಂದ್ರೆ ನಮ್ಮ ಕನ್ನಡ ಸಿನಿಮಾ ನಾವು ಅನ್ಕೋತೀವಿ, ಯಾಕೆ ನಮ್ಮ ಕನ್ನಡ ಸಿನಿಮಾದಲ್ಲಿ ಒಂದು ವಿಭಿನ್ನ ಸಿನಿಮಾನ ಯಾಕೆ ಸ್ವೀಕರಿಸ್ತಾರೆ, ತಮಿಳು ತೆಲುಗು ಅಲ್ಲೆಲ್ಲ ಅಷ್ಟು ಚೆನ್ನಾಗಿ ಹೇಳ್ತಾರೆ, ಮಲಯಾಳಂ ಅದೆಲ್ಲ ನೋಡಿದ್ರೆ ಯಾಕೆ ಇದು. ಬಟ್ ಇವತ್ತು ಅದನ್ನೆಲ್ಲ ಪಪ್ಪಿ ಬ್ರೇಕ್ ಮಾಡ್ತಾರೆ ಅಂದ್ರೆ ನಮ್ಗೆ ಬಹಳ ಹೆಮ್ಮೆ ವಿಷಯ. ಈ ಥರ ಈ ಥರ ಸಿನಿಮಾಗಳು ಬರಬೇಕು, ಈ ಥರ ಬೆಳೆಯಬೇಕು. ಸೂಪರ್ ಸ್ಟಾರ್ ಇಲ್ಲ, ಪ್ಯಾನ್ ಇಂಡಿಯಾ ಇಲ್ಲ. ಪ್ರತಿ ರಾತ್ರಿ ನಾವು ನೋಡಿದ್ರೆ ಆಕಾಶದಲ್ಲಿ ಕ್ಲಿಯರ್ ಸ್ಕೈ ಎಷ್ಟೋ ನಕ್ಷತ್ರಗಳು ಕಾಣ್ತದೆ. ಯಾವ ನಕ್ಷತ್ರ ಉದುರುತ್ತೆ ಅಂತ ಹೇಳಕ್ಕಾಗಲ್ಲ. ಅದೇ ರೀತಿನೇ ಇದು ಪ್ರಪಂಚದ ಎಷ್ಟೋ ನಕ್ಷತ್ರಗಳಿದೆ, ಯಾವಾಗ ಯಾವ ನಕ್ಷತ್ರ ಬರುತ್ತೆ ಅಂತ ಹೇಳಕ್ಕಾಗಲ್ಲ. ಬಟ್ ಬಂದಾಗ ಅದಕ್ಕೆ ದಾರಿ ಮಾಡ್ಕೊಡ್ಬೇಕು ಅಷ್ಟೇ. ಬಂದಿದ್ರು, ನಮ್ಮ ಮುಹೂರ್ತ ಬಂದಿದ್ರು. ಅದಾದ್ಮೇಲೆ ಆ ಗೀತಾ ಅವರೇ ನಾವು ಎಲ್ಲ ಹೋಟ್ಲ್ಗೆ ಹೋಗ್ಬೇಕಂತಿದ್ದು. ಸೊ ಮಕ್ಕಳನ್ನು ಕರ್ಕೊಂಡು ಹೋಟ್ಲ್ಗೆ ಇಡೀ ಟೀಮ್ ಬಂದಿತ್ತು. ಅಲ್ಲಿ ಆಲ್ಮೋಸ್ಟ್ ಒಂದು ತ್ರೀ ಫೋರ್ ಅವರ್ಸ್ ಏನ್ ಟೈಮ್ ಪಾಸ್ ಇಲ್ಲ. ಮಕ್ಕಳ ಜೊತೆ ನಾವು ಮಕ್ಕಳ ಕೆಲಸ ಮಾಡ್ತೀವಿ.
ನಿಮ್ ಸಿನಿಮಾ ಒಳ್ಳೇದಾಗ್ಲಿ.
Thank you.
ಒಂದೇ ಜಾತಿ ಒಂದೇ ಕುಲ ಅಣ್ಣ ತಮ್ಮ ಎಲ್ಲ ಹೋಗಿ ಜಾತಿ ರಾಜಕಾರಣ ಈಗ ಜೋರಾಗಿದೆ. ಒಂದೇ ಜಾತಿ ಒಂದೇ ಕುಲ ಅಣ್ಣ ತಮ್ಮ ಎಲ್ಲ ಹೋಗಿ ಜಾತಿ ರಾಜಕಾರಣ ಈಗ ಜೋರಾಗಿದೆ. ಸತ್ಯದ ತಲೆ ಮೇಲೆ ಸುಳ್ಳು ಹೋಗಿ ನಿಂತ ಗೊಂಡ ಮಾಯದ ಗಾಳಿಯ ಬೀಸಕತ್ತೈತೆ. ಸತ್ಯದ ತಲೆ ಮೇಲೆ ಸುಳ್ಳು ಹೋಗಿ ನಿಂತ ಗೊಂಡ ಮಾಯದ ಗಾಳಿಯ ಬೀಸಕತ್ತೈತೆ. ಕಾಲ್ ಕೆಟ್ಟೈತಂತ ನೀವು ಕಟ್ಟಿ ಮೇಲೆ ಮಾತಾಡ್ತೀರಿ, ಕಾಲ್ ಕೆಟ್ಟಿಲ್ಲಪ್ಪ ನಿಮ್ಮ ತಲೆ ಕೆಟ್ಟೈತೆ.
ಏ ದುಡಿಲಕ್ಕ ದುಡಿಮೆ ಇಲ್ಲ, ಕಿಸೆದಾಗ ರೊಕ್ಕ ಇಲ್ಲ, ದಿನ ಬಳಸುವ ವಸ್ತು ಬಾಳ ದುಬಾರಿ ಆಗೈತೆ. ದುಡಿಲಕ್ಕ ದುಡಿಮೆ ಇಲ್ಲ, ಕಿಸೆದಾಗ ರೊಕ್ಕ ಇಲ್ಲ, ದಿನ ಬಳಸುವ ವಸ್ತು ಬಾಳ ದುಬಾರಿ ಆಗೈತೆ.
ಇಲ್ಲ, ಈ ಸಿನಿಮಾದಲ್ಲಿ ಆದಿತ್ಯ ಅವರು ಮತ್ತೆ ಜಗದೀಶ್ ಅವರು, ರೇಣುಕಾ ಮೇಡಮ್ ಅವರು, ದುರ್ಗಪ್ಪನವರು ಎಲ್ಲರೂ ಚೆನ್ನಾಗಿ ಆ್ಯಕ್ಟ್ ಮಾಡಿದ್ದಾರೆ ಅಂದರೆ ಅದಕ್ಕೆ ಕಾರಣಕರ್ತರು ನಮ್ಮ ಡೈರೆಕ್ಟರ್ ಆಯುಷ್ ಸರ್ ಅವರು. ಆ, ಈ ಚಿತ್ರ ನೋಡದ ನೋಡಾದ್ಮೇಲೆ ಡೆಫಿನೆಟ್ಲಿ ಹೆವಿ ಅನ್ಸುತ್ತೆ. ಅಂದ್ರೆ ಆ, ಒಂದು ನಾಯಿ, ಅಂದ್ರೆ ಟೈಟ್ಲ್ ಹೇಳುತ್ತೆ ಪಪ್ಪಿ ಅಂತ, ಬಟ್ ತುಂಬಾನೇ ಚೆನ್ನಾಗಿರುವಂತ ಎಮೋಷನ್ಸ್ ಇದೆ. ದಯವಿಟ್ಟು ಎಲ್ಲರೂ ಈ ಚಿತ್ರನ ಆ, ಚಿತ್ರಮಂದಿರದಲ್ಲೇ ನೋಡಿ ಆಶೀರ್ವಾದ ಮಾಡಿ ಅಂತ ರಿಕ್ವೆಸ್ಟ್ ಮಾಡ್ಕೊತೀನಿ.
ಮಾರಿ ನೋಡವ್ರಿಲ್ಲ, ರೈತರುಗಳ ಕೇಳವ್ರಿಲ್ಲ, ಪೆಟ್ರೋಲ್ ಡೀಸೆಲ್.
ಮಸ್ತ್ ಐತಿ, ಎಲ್ರೂ ಬರ್ರಿ ನೋಡ್ರಿ.
It's very natural and ಕಲಿಯೋದು ಭಾಳ ಐತಿ ಇದ್ರಲ್ಲಿಂದ.
ಕ್ಲೈಮ್ಯಾಕ್ಸ್ ಅಂತೂ ಅಳುನೇ ಬಂದ್ಬಿಡುತ್ತೆ.
ಚೆನ್ನಾಗಿದೆ.
ಸೂಪರ್ ಆಗಿದೆ. I got emotional.
ಈ ಸಿನಿಮಾನ ಕೇವಲ ಹದಿಮೂರು ದಿನದಲ್ಲಿ ನಿರ್ದೇಶನ ಆ, ಮಾಡಿದ್ದಾರೆ ಅಂತ ಕೇಳ್ಪಟ್ಟೆ ನಾನು. ಅಷ್ಟೇ ಅಲ್ಲ, ಇಲ್ಲಿ ಕೇವಲ ನಿರ್ದೇಶಕರು ಹಾಗೂ ಡಿ ಒ ಪಿ ಸರ್ ಇಬ್ರು ಮಾತ್ರ ಸ್ಪಾಟ್ ಅಲ್ಲಿ ಇದ್ದು, ಬೇರೆ ಯಾವುದೇ ತರ ಎಕ್ವಿಪ್ಮೆಂಟ್ಸ್ ಏನೂ ಇಲ್ದಲೆ, ಟೂಲ್ಸ್ ಏನೂ ಇಲ್ದಲೆ ನೈಜವಾಗಿ, ತುಂಬಾ ನೈಜವಾಗಿ ಶೂಟ್ ಮಾಡಿರುವಂತಹ ಸಿನಿಮಾ. ಅಂಡ್ ಇಬ್ರು ಮಕ್ಕಳು ಅಂತಂದ್ರೆ ತುಂಬಾ ಅಂದ್ರೆ ತುಂಬಾ ಮುದ್ ಮುದ್ದಾಗಿ ಆಕ್ಟ್ ಮಾಡಿದ್ದಾರೆ. ಆಕ್ಟ್ ಅಂತ ಹೇಳಕ್ಕೆ ಇಷ್ಟಪಡೋದಿಲ್ಲ ನಾನು, ಜೀವಿಸಿದ್ದಾರೆ. ಓವರ್ ಆಲ್ ಸಿನಿಮಾದಲ್ಲಿ ಅವರು ಜೀವಿಸಿದ್ದಾರೆ. ಆ ಪಾತ್ರಗಳಂತೂ ಅದ್ಭುತವಾಗಿದೆ.
ಆ, ಇಡೀ ಸಿನಿಮಾ ನೋಡಿದ ಮೇಲೆ ಕಣ್ಣು ಒದ್ದೆ ಆಗುತ್ತೆ. ಆ ಥರದ್ದು ಒಂದು ಎಮೋಷನಲ್ ಕಟ್ಕೊಟ್ಟಿದ್ದಾರೆ ನಿರ್ದೇಶಕರು. ಅದರ ಜೊತೆಗೆ ಇಡೀ ಸಿನಿಮಾ ನಿಮಗೆ ಒಂದು ಫನ್ ಆಗಿ ಕರ್ಕೊಂಡು ಹೋಗುತ್ತೆ. ವಿಶೇಷವಾಗಿ ಏನು ಅಂತಂದ್ರೆ ಬಳ್ಳಾರಿ ಜಿಲ್ಲೆಯ ಭಾಗದ ಭಾಷೆನ ಬಳಸ್ಕೊಂಡಿರೋದು.
ಹುಟ್ಟಿನ ಆರಾಧನೆ ಇರ್ಬೇಕಂತ ಬಸವಣ್ಣವ್ರು ಹೇಳ್ಯಾರ. ಹುಟ್ಟಿದ್ರೆ ಕರ್ನಾಟಕದಲ್ಲಿ ಹುಟ್ಟಬೇಕಂತ ನಮ್ಮ ಅಣ್ಣವ್ರು ಹೇಳ್ಯಾರ. ಉತ್ತರ ಕರ್ನಾಟಕದ ಹುಡುಗರು ಪಪ್ಪಿ ಅಂತ ಸಿನಿಮಾ ಮಾಡ್ಯಾರ. ಅದ್ರಾಗ ಏನ್ ವಿಶೇಷ ಐತೆ ಅಂತ ಕೇಳಾಕತ್ತೀರ? ಅದನ್ನ ಮೆಚ್ಚಿದ್ದು ನಮ್ಮ ಕರ್ನಾಟಕ ಚಕ್ರವರ್ತಿ Shivaraj Kumar.